ಆಲ್ ಇಂಡಿಯಾ ಅಂತ ಅದು ಪ್ರೊಡ್ಯೂಸರ್ಗೆ ಜಾಸ್ತಿ ಬುದ್ಧಿ ಜಾಸ್ತಿ ಒಡೋದು ಅದೇ ಯಾವದೇ ಈ ಕತೆ ಸಿಕ್ಕಿದಾಗ ಇದನ್ನ ಯಾವ ಮಟ್ಟಕ್ಕೆ ದೊಡ್ಡದು ಮಾಡೋಕ್ಕಾಗುತ್ತೆ ಅನ್ನೋದು ಬೇರೆ ಗೊತ್ತಿಲ್ಲ ನಾನು ತುಂಬಾ ಯೋಚನೆ ಮಾಡ್ತೀನಿ ನೀವು ಕೇಳಿದ ಪ್ರಶ್ನೆಗೆ ಕರೆಕ್ಟ್ ಪ್ರಶ್ನೆ ಕೇಳಿದ್ರಿ ಈ ಚರ್ಚೆಗಳು ಬಂದಾಗ ಕತೆ ವಿಷಯ ಮಾತಾಡುವಾಗ ದರ್ಶನ್ ಹತ್ರ ಅವ್ರು ಯಾವಾಗಲೂ ಒಂದೇ ಹೇಳೋರು ನಾವು ನಮಗೆ ಸಿನಿಮಾ ಮಾಡ್ಕೊಳ್ಳೋಣ ಫಸ್ಟ್ ಬೇರೆ ಭಾಷೆಗೆ ನಾವು ಪ್ಯಾನ್ ಇಂಡಿಯಾ ಅಂತ ಹೋದಾಗ ಏನಾಗುತ್ತೆ ಯಾವುದು ಪ್ಯಾನ್ ಇಂಡಿಯಾ ತಮಿಳ್ನಾಡು ಆಗ್ಬೋದು ಆಂಧ್ರ ಆಗ್ಬೋದು ನಾರ್ತ್ ಇಂಡಿಯಾ ಯಾವುದೇ ಆಗ್ಬೋದು ಅವಾಗ ಏನಾಗುತ್ತೆ ನಾವು ಆ ನೇಟಿವಿಟಿನ ಸೇರಿಸ್ಬೇಕು ಅಲ್ಲಿನ ಕಲ್ಚರಲ್ಲಿ ಸೇರಿಸ್ಬೇಕು ಅಲ್ಲಿನ ಏನೋ ಒಂದು ಸಂಪ್ರದಾಯ ಇವೆಲ್ಲ ಸೇರಿಸ್ದಾಗ ಏನಾಗುತ್ತೆ ನಮ್ಮತನ ನಾವು ಮರ್ತೋಗ್ತೀವಿ ನಮ್ಮತನ ನಾವು ಅಂತಂತವಾಗಿ ಕರ್ತಿಸ್ಕೊಂಡು ಬರ್ತೀವಿ ಕಥೆಯಲ್ಲಿ ಬೇಡ ಇದು ನಮ್ಮ ಜನಕ್ಕೆ ನಾವು ಸಿನಿಮಾ ರೀ ಪ್ಯಾನ್ ಇಂಡಿಯಾ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು ಒಂದು ತುಂಬ ತುಂಬ ಸ್ಟ್ರಾಂಗಾಗಿ ನಾನು ಒಂದು ಮಾತಾಡಿದ್ರು ನಾನು ಅದೇ ಹೇಳಿದೆ ಕರೆಕ್ಟ್ ದರ್ಶನ್ ಅವ್ರು ಮಾಡೋಣ ನಮಗೆ ಏನು ಬೇಕೋ ನಮ್ಮ ನಮ್ಮ ಜನಕ್ಕೆ ನಮ್ಮ ಸಿನಿಮಾ ನಮ್ಮ ಮಣ್ಣಿನ ಕತೆ ನಾ ಮಾಡ್ಕೊಳ್ಳೋಣ ಇಟ್ಟಾಯಿತು ಅಂದರೆ ಬೇರೆಯವ್ರಿಗೆ ಅದೇನಕ್ಕೆ ಇಟ್ಟಾಯಿತು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಆಮೇಲೆ ಡಬ್ ಮಾಡ್ಕೊಳ್ಳೋಣ ಬಿಡು ಅಂತ ನಾವು ಮಾತಾಡ್ಕೊಂಡಿರೋದನ್ನ ಅದನ್ನು ನಾನು ಯೂಶಲ್ ಆಗಿ ನಾನು ಅದನ್ನು ದರ್ಶನ್ ಅವ್ರು ಹೊಗಳಬೇಕು ಅನ್ನೋ ಉದ್ದೇಶಕ್ಕಲ್ಲ ಇವತ್ತಲ್ಲ ನಾನು ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಎಷ್ಟೋ ವರ್ಷಗಳನ್ನ ನಾವು ಮಾಡ್ತಾ ಇದೀವಿ ಕತೆ ಕೇಳಿ ಕೂತಾಗ ಇದನ್ನ ತುಂಬಾ ಸ್ಟ್ರಿಕ್ಟ್ ಆಗಿ ಅವರು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ನಾನು ಎಲ್ಲೋ ಪ್ಯಾನ್ ಇಂಡಿಯಾ ಹೀರೋ ಆಗ್ಬೇಕು ಇಲ್ಲ ನಾನು ಇನ್ನೊಂದು ಆ ಆತರದ ಉದ್ದೇಶ ದರ್ಶನ್ ಇಲ್ಲ ಅಂತ ನಾನು ಅವತ್ತು ಗೊತ್ತಾಯ್ತು ನನಗೆ ಸೊ ನಾವು ಕೂತ್ಕೊಂಡು ತರುಣ್ ಮಾತಾಡೋ ಕೂತ್ಕೊಂಡು ಈ ಕತೆ ಕರೆಕ್ಟ್ ಅಮ್ಮ ಇಲ್ಲಿಗೆ ಮಾಡ್ಕೊಳು ಸಾಕು ನಾವು ಅಂತ ಮಾಡಿದ್ದೆ ಅಷ್ಟೇ ಚರ್ಚೆಗಳು ಬಂದಾಗ ಕತೆ ವಿಷಯ ಮಾತಾಡೋವಾಗ ದರ್ಶನ್ ಅವ್ರ ಹತ್ರ ಅವ್ರು ಯಾವಾಗಲೂ ಒಂದೇ ಮಾತು ಹೇಳೋರು ನಾವು ನಮಗೆ ಸಿನಿಮಾ ಮಾಡ್ಕೊಳ್ಳೋಣ ಫಸ್ಟು ಬೇರೆ ಭಾಷೆಗೆ ನಾವು ಪ್ಯಾನ್ ಇಂಡಿಯಾ ಅಂತ ಹೋದಾಗ ಏನಾಗುತ್ತೆ ಯಾವುದು ಪ್ಯಾನ್ ಇಂಡಿಯಾ ತಮಿಳ್ನಾಡು ಆಗ್ಬೋದು ಆಂಧ್ರ ಆಗ್ಬೋದು ನಾರ್ತ್ ಇಂಡಿಯಾ ಯಾವುದೇ ಆಗ್ಬೋದು ಅವಾಗ ಏನಾಗುತ್ತೆ ನಾವು ಆ ನೇಟಿವಿಟಿನ ಸೇರಿಸ್ಬೇಕು ಅಲ್ಲಿನ ಕಲ್ಚರ್ ಸೇರಿಸ್ಬೇಕು ಅಲ್ಲಿನ ಏನೋ ಒಂದು ಸಂಪ್ರದಾಯ ಇವೆಲ್ಲ ಸೇರಿಸಿದಾಗ ಏನಾಗುತ್ತೆ ನಮ್ಮ ತನನ ನಾವು ಮರ್ತೋಗ್ತೀವಿ ನಮ್ಮತನ ನಾವು ಅಂತಂತವಾಗಿ ಕತ್ತಿಸ್ಕೊಂಡ್ಬರ್ತೀವಿ ಕಥೆಯಲ್ಲಿ ಬೇಡ ಇದು ನಮ್ಮ ಜನಕ್ಕೆ ನಾವು ಸಿನಿಮಾ ರೀ ಪ್ಯಾನ್ ಇಂಡಿಯಾ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ ಅನ್ನೋದು ಒಂದು ತುಂಬ ತುಂಬ ಸ್ಟ್ರಾಂಗಾಗಿ ನಾನು ಒಂದು ಹೇಳಿದ್ರು ನಾನು ಅದೇ ಹೇಳಿದೆ ಕರೆಕ್ಟ್ ದರ್ಶನ್ ಮಾಡೋಣ ನಮಗೆ ಏನು ಬೇಕೋ ನಮ್ಮ ನಮ್ಮ ಜನಕ್ಕೆ ನಮ್ಮ ಸಿನಿಮಾ ನಮ್ಮ ಮಣ್ಣಿನ ಕತೆ ನಾ ಮಾಡ್ಕೊಳ್ಳೋಣ ಇಟ್ಟಾಯಿತು ಅಂದರೆ ಬೇರೆಯವ್ರಿಗೆ ಅದೇನಕ್ಕೆ ಇಟ್ಟಾಯಿತು ನೋಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ ಆಮೇಲೆ ಡಬ್ ಮಾಡ್ಕೊಳ್ಳೋಣ ಬಿಡು ಅಂತ ನಾವು ಮಾತಾಡ್ಕೊಂಡ್ವಿ ಅದನ್ನ ಅದನ್ನು ನಾನು ಯೂಶಲ್ ಆಗಿ ನಾನು ಅದನ್ನು ದರ್ಶನ್ ಅವ್ರು ಹೊಗಳಬೇಕು ಅನ್ನೋ ಉದ್ದೇಶಕ್ಕಲ್ಲ ಇವತ್ತಲ್ಲ ನಾನು ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಎಷ್ಟೋ ವರ್ಷಗಳನ್ನ ನಾವು ಮಾಡ್ತಾ ಇದ್ದೀವಿ ಕತೆ ಕೇಳಿಕೊಂಡು ಕೂತಾಗ ಇದನ್ನ ತುಂಬ ಸ್ಟ್ರಿಕ್ಟ್ ಆಗಿ ಅವರು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ನಾನು ಎಲ್ಲೋ ಪ್ಯಾನ್ ಇಂಡಿಯಾ ಹೀರೋ ಆಗಬೇಕು ಇಲ್ಲ ನಾನು ಇನ್ನೊಂದು ಆ ಥರದ ಉದ್ದೇಶ ದರ್ಶನ್ ಅವ್ರಿಗೆ ಇಲ್ಲ ಅಂತ ನಾನು ಅವತ್ತು ಗೊತ್ತಾಯ್ತು ನನಗೆ ನಾವು ಕನ್ನಡಿಗರ ನೆಚ್ಚಿನ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲೂ ಲಭ್ಯ ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನಲ್ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ